ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೊಡಗಿನ ಇತಿಹಾಸವನ್ನ ಪೌರಾಣಿಕ ಉಲ್ಲೇಖಗಳು, ಇತಿಹಾಸ ಪೂರ್ವ ಕಾಲ ಹಾಗೂ ಇತಿಹಾಸ ಕಾಲ ಎಂದು ವರ್ಗೀಕರಿಸಬಹುದು. ಇತಿಹಾಸ ಕಾಲ ಎಂದರೆ ಲಿಖಿತ ಆಧಾರಗಳನ್ನು ಅವಲಂಬಿಸಿದ ಕಾಲ. ಪುರಾಣಗಳು ಲಿಖಿತ ದಾಖಲೆಗಳೇ ಆದರೂ ಕೂಡ ಶಾಸನ ಹಾಗೂ ಅನ್ಯ ಲಿಖಿತ ಕಾಗದ ಪತ್ರಗಳನ್ನು ಮಾನವನ ಚಟುವಟಿಕೆಗಳ ಖಚಿತ ದಾಖಲೆಗಳಾಗಿ ಪರಿಗಣಿಸಿ ಅವುಗಳು ಹೇಳುವ ಇತಿಹಾಸವನ್ನ ಇತಿಹಾಸ ಕಾಲ ಎಂದು ಪರಿಗಣಿಸಿದೆ. ಗಂಗಾ ಅರಸರ ಕಾಲದಿಂದ ಇಲ್ಲಿ ತಕ್ಕಮಟ್ಟಿಗೆ ವ್ಯವಸ್ಥಿತ ರಾಜ್ಯಭಾರ ನಡೆದು ಕೆಲವೊಂದು ಗಣ್ಯ ಮಾನವ ಚಟುವಟಿಕೆಗಳ ವಿವರ ನೀಡುವ ಚಿತ್ರ ಸಿಗುತ್ತೆ. ಆದರೆ ಜನವಸತಿ ಅತ್ಯಲ್ಪ. ಇತಿಹಾಸ ಪೂರ್ವಕಾಲದಲ್ಲಿ ಬುಡಕಟ್ಟು ಜನಾಂಗಗಳಿಗೆ ಸಂಬಂಧಿಸಿದ ಬೃಹತ್ ಶಿಲಾಯುಗದ ನಿವೇಶನಗಳು ಕಂಡುಬಂದದ್ದು ಕ್ರಿಸ್ತಪೂರ್ವ ಕಾಲದ ಬೇಟೆ ಮತ್ತು ಕೃಷಿಯನ್ನ ಅವಲಂಬಿಸಿ ವಾಸವಾಗಿದ್ದ ಕೆಲವೇ ನೂರು ಇಲ್ಲವೇ ಸಾವಿರ ಜನರ ಆರ್ಥಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನದ ಅಸ್ಪಷ್ಟ ಚಿತ್ರ ದೊರೆಯುತ್ತೆ. ಅದೇ ನಾವು ಕ್ರಿಸ್ತಪೂರ್ವಕ್ಕೆ ಎಣುಕಿದ್ರೆ ಇಲ್ಲಿ ಮಹಾಭಾರತ ಕಾಲದ ಅವಶೇಷಗಳು ಹಾಗೂ ಪಾಂಡವರ ಮನೆಗಳು ಎನ್ನಲಾದ ಕಲ್ಲಿನ ಚಪ್ಪಡಿಗಳು ದೊರೆತಿರುವುದು ನಿಜಕ್ಕೂ ನಮ್ಮ ಕರ್ನಾಟಕದ ಹೆಮ್ಮೆ ಎಂದರೂ ತಪ್ಪಾಗಲಾರದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಕೊಡಗಿಗೂ ದ್ವಾಪರಾಯುಗಕ್ಕೂ ಅದೆಂತ ನಂಟು, ಈ ಬಗ್ಗೆ ಇತಿಹಾಸ ಏನ್ ಹೇಳುತ್ತೆ, ಕೊಡಗಿನ ನೆಲದಲ್ಲಿ ಸಿಕ್ಕಿರುವ ಅವಶೇಷಗಳು ಎಂಥದ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೊಡಗಿನ ಮಣ್ಣನ್ನಾಳಿದ ರಾಜ ಮನೆತನಗಳನ್ನ ಗಮನಿಸಿದಾಗ ಸಾವಿರಾರು ವರ್ಷಗಳ ಇತಿಹಾಸ ನಮಗೆ ಸಿಗತ್ತೆ. ಗಂಗರಿಂದ ಆರಂಭಿಸಿ ಚೋಳ, ಹೊಯ್ಸಳ, ಕೊಂಗಾಳ್ವ, ಚಂಗಾಳ್ವ ಹಾಗೂ ಕೊಡಗಿನ ಒಡೆಯರವರೆಗಿನ ಕಾಲದ ನೂರಕ್ಕೂ ಮೇಲ್ಪಟ್ಟು ಶಾಸನಗಳು ದೊರೆತಿದ್ದು ಅವುಗಳೆಲ್ಲ ಎಪಿಗ್ರಾಫಿಯ ಕರ್ನಾಟಕ ಸಂಪುಟ ಒಂದರ ಮೂರನೆಯ ಆವೃತ್ತಿಯಲ್ಲಿ ಪ್ರಕಟವಾಗಿವೆ. ಇತ್ತೀಚೆಗೆ ಎಂಜಿ ನಾಗರಾಜ್ ಎಂಬ ಸಂಶೋಧಕರು ಕೆಲವು ಅಪ್ರಕಟಿತ ಶಾಸನಗಳನ್ನು ಪತ್ತೆ ಹಚ್ಚಿದ್ದಾರೆ. ಇದಲ್ಲದೆ ಕೊಡಗಿನ ರಾಜರ ಬಗ್ಗೆ ರಾಜೇಂದ್ರ ನಾಮೆ, ಮಡಿಕೇರಿ ಜಿಲ್ಲಾ ಕಚೇರಿಯಲ್ಲಿರುವ ಹಳೆಯ ಅರಮನೆ ದಾಖಲೆಗಳು, ಲಿಂಗರಾಜೇಂದ್ರನ ಹುಕುಂನಾಮಗಳು, ಸಮಕಾಲೀನ ಅಧಿಕಾರಿಗಳ ಸ್ಮೃತಿಗಳು ಹಾಗೂ ವರದಿಗಳು ಉಲ್ಲೇಖನೀಯ. ಥಾರ್ನ್ಟನ್, ಮೋಗ್ಲಿಂಗ್, ರಿಕ್ಟರ್ ಮುಂತಾದವರ ಬರಹಗಳನ್ನ ಇಲ್ಲಿ ಉಲ್ಲೇಖಿಸಬಹುದು. ಬೆಂಗಳೂರು, ಮದ್ರಾಸ್, ಮುಂಬೈಗಳ ರಾಜ್ಯ ಪಾತ್ರಗಾರಗಳಲ್ಲಿ ಕೊಡಗಿನ ಬಗ್ಗೆ ಸಾಕಷ್ಟು ದಾಖಲೆಗಳಿವೆ. ಆದರೆ ಹತ್ತನೆಯ ಶತಮಾನದಲ್ಲಿ ಮೊದಲು ಗುಡ್ಡ ಬೆಟ್ಟಗಳಿಂದಲೂ ಅಡವಿಗಳಿಂದಲೂ ದುರ್ಗಮವಾದ ಪ್ರದೇಶವಾಗಿದ್ದ ಕೊಡಗು ಬೆಟ್ಟ ಕುರುಬರು, ಜೇನು ಕುರುಬರು, ಎರವರು ಮುಂತಾದ ಬುಡಕಟ್ಟು ಜನರಿಂದ ತುಂಬಿದ್ದು, ಇದೇ ಕಾಲಖಂಡದಲ್ಲಿ ಈಗ ಕೊಡವರು ಅಂದ್ರೆ ಕೂರ್ಗೀಸ್ ಎಂಬ ಜನಾಂಗದವರು, ಗೌಡ ಜನಾಂಗದವರು ಇಲ್ಲಿ ನೆಲೆ ನಿಂತರು. ಹೇಗಿದ್ರೂ ಗಂಗಾ ಚೋಳರ ಆಳ್ವಿಕೆಯ ಕಾಲ ಖಂಡದಲ್ಲಿ ಇಂದಿನ ಕೊಡಗಿನ ಪ್ರದೇಶದ ಜನಸಂಖ್ಯೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದಷ್ಟಿರಬಹುದು. ವಿಜಯನಗರೋತ್ತರ ಕಾಲದಲ್ಲಿ ಇಲ್ಲಿನ ರಾಜ್ಯ ವ್ಯವಸ್ಥೆ ಬಲಗೊಂಡು ಹದಿನೆಂಟನೆಯ ಶತಮಾನದ ಕಾಲಕ್ಕೆ ಕೊಡಗಿನ ಜನಸಂಖ್ಯೆ ಒಂದು ಲಕ್ಷಕ್ಕೆ ಮೀರಿ ಬೆಳೆದಿರಬೇಕು.
ಕೊಡಗಿನ ರಾಜರ ಪತನಾನಂತರ ಕಾಫಿ ತೋಟಗಾರಿಕೆ ಬೆಳೆದು ಕೊಡಗು ಹೊರಗಿನ ಕೂಲಿಗಾರರನ್ನ ಆಕರ್ಷಿಸುತ್ತಾ ಬಂತು. ಜನಸಂಖ್ಯೆ ವರ್ಧಿಸಿ ಪೇಟೆ ಪಟ್ಟಣಗಳ ಸಂಖ್ಯೆ ಹೆಚ್ಚಿತ್ತು. ಬ್ರಿಟಿಷ್ ಆಡಳಿತ ಕಾಲದಲ್ಲಿ ಶಿಕ್ಷಣ ಸೌಲಭ್ಯ ವಿಸ್ತರಿಸಿತ್ತು. ಸಾರಿಗೆ ಅನುಕೂಲತೆಗಳು ಹೆಚ್ಚಿತ್ತು. ರಸ್ತೆ ಸಂಪರ್ಕ ಕೊಡಗಿನ ಭೌತಿಕ ಪ್ರತ್ಯೇಕತೆ ಅಂತ್ಯವಾಯಿತು. ಕೊಡಗಿನ ಇತಿಹಾಸದ ಬಗ್ಗೆ ರಿಕ್ಟರ್, ರೈಸ್, I M Muthanna ಅವರಲ್ಲದೆ ಡಿಎನ್ ಕೃಷ್ಣಯ್ಯ ಬರೆದ ಕೃತಿಗಳು ಉಲ್ಲೇಖನೀಯವಾದದ್ದು. ಕೊನೆಯ ಕೃತಿ ದೀರ್ಘ ಹಾಗೂ ಆಳವಾದ ಅಧ್ಯಯನದ ಫಲ. ಕೊಡಗಿನಲ್ಲಿರುವ ಇತಿಹಾಸ ಪೂರ್ವ ಕಾಲದ ಕಲ್ಲುಗೋರಿಗಳು, ವೀರಗಲ್ಲುಗಳು, ಶಾಸನಗಳು, ಕೋಟೆ, ಕಡಂಗ, ಕಂದಕಗಳು, ದೇವಾಲಯ, ಬಸದಿ, ಮಸೀದಿ, ಇಗರ್ಜಿ, ಸುಗ್ಗಿಕಟ್ಟಿ ಮುಂತಾದ ರಚನೆಗಳು ಉಲ್ಲೇಖನೀಯ ಪುರಾತತ್ವ ಆಕಾರಗಳಾಗಿವೆ. ಪಟ್ಟೋಳ ಪಳಮೆಯಿಂದ ಆರಂಭಿಸಿ ಅಪಾರ ಜಾನಪದ ಪರಂಪರಾಗತ ಸಾಹಿತ್ಯವಿದೆ. ಅದರಲ್ಲಿ ಎಷ್ಟೋ ಪಾಲು ಸಂಗ್ರಹವಾಗಿಲ್ಲ, ಸಂಗ್ರಹವಾದದ್ದು ಪ್ರಕಟವಾಗಿಲ್ಲ. ಪ್ರಕಟವಾದುದನ್ನ ಇತಿಹಾಸ ರಚನೆಗೆ ಇಲ್ಲಿ ಬಳಸಿದೆ. ಕೊಡಗಿನ ಇತಿಹಾಸಕ್ಕೆ ಸಂಬಂಧಿಸಿದ ಅನೇಕ ಐತಿಹ್ಯಗಳು, ಪುರಾಣಗಳು ಇವೆ. ಸ್ಕಾಂದ ಪುರಾಣದ ಹನ್ನೊಂದರಿಂದ ಹದಿನಾಲ್ಕನೆಯ ಅಧ್ಯಾಯದ ಭಾಗವೆನ್ನಲಾದ ಕಾವೇರಿ ಮಹಾತ್ಮದಲ್ಲಿ ಕೊಡಗಿನ ವಿಚಾರ ಕೆಲವೊಂದು ದಂತಕಥೆಗಳಿವೆ. ಕೊಡಗನ್ನ ಹಿಂದೆ ಮತ್ಸ್ಯ ದೇಶ, ಬ್ರಹ್ಮದೇಶ, ಕ್ರೋಡದೇಶ ಎಂದೆಲ್ಲ ಕರೆಯಲಾಗುತ್ತಿತ್ತೆಂಬ ಐತಿಹ್ಯಗಳಿವೆ. ತೀರ್ಥಯಾತ್ರೆಗೆಂದು ಹೊರಟ ಬ್ರಹ್ಮದೇವನು ಕೊಡಗಿನ ಇಂದಿನ ಪ್ರದೇಶಕ್ಕೆ ಬಂದ. ಈಗ ಬ್ರಹ್ಮಗಿರಿ ಎಂದು ಕರೆಯಲಾಗುವ ಆಕರ್ಷಕ ತಾಣದಲ್ಲಿ ನೂರು ಕೊಂಬೆಗಳುಳ್ಳ ಒಂದು ನೆಲ್ಲಿಯ ಮರದ ಕೆಳಗೆ ಆತನಿಗೆ ವಿಷ್ಣುವಿನ ದರ್ಶನವಾಯಿತು. ಇಲ್ಲಿ ಬ್ರಹ್ಮನು ಕೆಲಕಾಲ ತಪಸ್ಸು ಮಾಡಿದ್ದರಿಂದ ಆ ತಾಣಕ್ಕೆ ಬ್ರಹ್ಮಗಿರಿ ಎಂದು ಹೆಸರಾಗಿ ಕೊಡಗು ಬ್ರಹ್ಮಕ್ಷೇತ್ರವೆನಿಸಿತು. ಇನ್ನೊಂದು ಐತಿಹ್ಯದಂತೆ ಮತ್ಸ್ಯ ದೇಶದ ರಾಜ ಸಿದ್ಧಾರ್ಥನ ಪುತ್ರ ಚಂದ್ರವರ್ಮನು ಬ್ರಹ್ಮಗಿರಿಯಲ್ಲಿ ಬಂದು ಪಾರ್ವತಿಯನ್ನ ಧ್ಯಾನಿಸಿ ಆ ದೇವಿಯನ್ನ ಸಾಕ್ಷಾತ್ಕಾರ ಮಾಡಿಕೊಂಡ. ಪಾರ್ವತಿಯು ಆತನಿಗೆ ಒಂದು ರಾಜ್ಯವನ್ನ ನಿರ್ಮಿಸಿಕೊಡ್ತಾಳೆ. ಈ ಚಂದ್ರವರ್ಮನಿಗೆ ಕ್ಷತ್ರಿಯಳಲ್ಲದ ಪತ್ನಿಯಲ್ಲಿ ಹನ್ನೊಂದು ಜನ ಗಂಡು ಮಕ್ಕಳಾದರು. ಅವರನ್ನ ಪಾರ್ವತಿಯು ಉಗ್ರರೆಂದು ಸಂಬೋಧಿಸಿ ಅವರು ಕ್ಷತ್ರಿಯರಿಗೆ ಸಮಾನರಾದವರೆಂದು ತಿಳಿಸಿ ಹೇಳ್ತಾಳೆ. ಚಂದ್ರವರ್ಮ ಮತ್ಸ್ಯ ದೇಶದವನಾದುದರಿಂದ ಈ ದೇಶವನ್ನ ಮತ್ಸ್ಯ ದೇಶ ಅಂತ ಕರೆದ್ರು. ಕೊಡಗಿಗೆ ಕ್ರೋಡ ದೇಶವೆಂಬ ಹೆಸರಿತ್ತು ಎಂದು ವಿವರಿಸುವ ಮತ್ತೊಂದು ಐತಿಹ್ಯದಂತೆ ಚಂದ್ರವರ್ಮನ ಹನ್ನೊಂದು ಜನ ಮಕ್ಕಳು ವಿದರ್ಭ ರಾಜಕುಮಾರಿಯರನ್ನ ವರಿಸ್ತಾರೆ. ಇವರ ಸಂತತಿ ವರ್ಧಿಸಲು ಅವರು ಕೊಡಗಿನಲ್ಲಿ ಕೃಷಿಯನ್ನು ವಿಸ್ತರಿಸ್ತಾರೆ. ನೆಲವನ್ನ ಹದಗೊಳಿಸಲು ತಮ್ಮ ಕೈಗಳಿಂದ ಕೆಲಸ ಮಾಡ್ತಾರೆ. ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿದು ಸಿದ್ಧಪಡಿಸಿದ ಎಡೆಯು ಕ್ರೋಡಾದೇಶ ಎನಿಸ್ತು. ಇವೆಲ್ಲವೂ ಕಾವೇರಿ ಮಹಾತ್ಮ್ಯದಲ್ಲಿ ಅಡಕವಾಗಿರುವ ಕಥನಗಳು. ಕಾವೇರಿ ಮಹಾತ್ಮ್ಯದಲ್ಲಿ ಹೇಳಿರುವಂತೆ ಬ್ರಹ್ಮಗಿರಿ ವಾಸಿಯಾದ ಕವೇರ ಮುನಿಯು ಬ್ರಹ್ಮನ ಮಗಳಾದ ಲೋಪಮುದ್ರೆಯನ್ನ ತನ್ನ ಮಗಳಾಗಿ ಸ್ವೀಕರಿಸಿ ತನ್ನ ಈ ದತ್ತುಪುತ್ರಿಯನ್ನ ಅಗಸ್ತ್ಯ ಮುನಿಗೆ ಮದುವೆ ಮಾಡಿಕೊಟ್ಟ. ಎಂದಿಗೂ ತನ್ನನ್ನ ಬಿಟ್ಟಿರಬಾರದೆಂಬ ಷರತ್ತನ್ನ ಕಾವೇರಿಯು ಅಗಸ್ತ್ಯನಿಗೆ ವಿವಾಹ ಪೂರ್ವದಲ್ಲಿ ಹಾಕಿದ್ಲು.
ಆದ್ರೆ ಒಮ್ಮೆ ತನ್ನ ಪತ್ನಿಯನ್ನ ತನ್ನ ಕಮಂಡಲದಲ್ಲಿ ಆವಾಹಿಸಿ ಅಗಸ್ತ್ಯನು ಸ್ಥಾನಕ್ಕೆ ಹೋಗಿರಲು ಕಾವೇರಿಯು ಕಮಂಡಲದಿಂದ ಹೊರಬಂದು ತಲಕಾವೇರಿಯಲ್ಲಿನ ಚಿಕ್ಕ ಕುಂಡಿಕೆಯಿಂದ ನದಿ ರೂಪದಲ್ಲಿ ಪ್ರವಹಿಸಲು ಆರಂಭಿಸ್ತಾಳೆ. ಅಂತರ್ವಾಹಿನಿಯಾಗಿ ಮುಂದೆ ಭಾಗಮಂಡಲದಲ್ಲಿ ಕಾಣಿಸಿಕೊಳ್ತಾಳೆ. ಇದೇ ಕಥೆಯ ಮತ್ತೊಂದು ರೂಪದಲ್ಲಿ ವಿಷ್ಣು ಮಾಯಾ ಎಂಬ ಬ್ರಹ್ಮನ ಮಗಳನ್ನ ಕವೇರ ಋಷಿ ಸಾಕಿಕೊಂಡಿರಲು ವಿಷ್ಣುವಿನ ಅನುಜ್ಞೆಯಂತೆ ಈ ಕನ್ಯೆಯು ದೇಹರೂಪಿಯಾಗಿ ಲೋಪಮುದ್ರ ಎಂಬ ಹೆಸರಿನಿಂದ ಅಗಸ್ತ್ಯನ ಸತಿಯು ನವಿರೂಪಿಯಾಗಿ ಕಾವೇರಿಯೂ ಆದ್ಲು. ದಕ್ಷಿಣದಲ್ಲಿ ಜಲಕ್ಷಾಮವಿದೆ ಎಂಬ ಸುದ್ದಿ ತಿಳಿದ ಅಗಸ್ತ್ಯನು ತನ್ನ ಪತ್ನಿಯ ಜೊತೆ ಸಹ್ಯಾದ್ರಿ ಅಂದ್ರೆ ಪಶ್ಚಿಮ ಘಟ್ಟದ ತಪ್ಪಲ ಬ್ರಹ್ಮಗಿರಿಗೆ ಹಿಮಾಲಯದಿಂದ ಬಂದ. ಮೇಲೆ ಹೇಳಿದಂತೆ ಕಮಂಡಲದಲ್ಲಿ ಆವಾಹಿತಳಾಗಿದ್ದ ಕಾವೇರಿಯು ಬಲವಾಗಿ ಗಾಳಿ ಬೀಸಿ ಕಮಂಡಲ ಉರುಳಿದಾಗ ನದಿಯಾಗಿ ಹರಿಯಲು ಆರಂಭಿಸ್ತಾಳೆ. ಬ್ರಹ್ಮಗಿರಿಯಲ್ಲಿದ್ದ ನೆಲ್ಲಿಯ ಮರದ ಸಾನ್ನಿಧ್ಯದಲ್ಲಿ ವಿಷ್ಣುವನ್ನ ಪೂಜಿಸಲು ಬ್ರಹ್ಮನು ಶಂಖವೊಂದರಲ್ಲಿ ತುಂಬಿಕೊಂಡು ಕೈಲಾಸದ ವಜ್ರ ನದಿಯಿಂದ ತಂದ ಪವಿತ್ರ ಜಲವು ಇದರಲ್ಲಿ ಐಕ್ಯವಾಗಿ ಕಾವೇರಿಯ ಹರಿವು ತೀರಾ ಪವಿತ್ರವೆನ್ನಿಸ್ತು. ಈ ಕಥೆಯ ಮತ್ತೊಂದು ರೂಪದಂತೆ ಶೂರ ಪದ್ಮನೆಂಬ ಅಸುರನು ತನ್ನ ವಿಶೇಷ ಶಕ್ತಿಯಿಂದ ಮಳೆ ಬೀಳುವುದನ್ನು ತಡೆದ. ದಕ್ಷಿಣದಲ್ಲಿ ಇದರಿಂದ ಹಾಹಾಕಾರವಾಗಲು ಇಂದ್ರನ ಪ್ರಾರ್ಥನೆಯಂತೆ ಗಣೇಶನು ಕಾಗೆಯ ರೂಪ ತಳೆದು ಕವೇರ ಋಷಿಯ ಕಮಂಡಲವನ್ನ ಕೆಡವಿ ಕಾವೇರಿಯ ಪ್ರವಾಹಕ್ಕೆ ಕಾರಣನಾದ. ಈ ಎಲ್ಲ ಐತಿಹ್ಯಗಳಿಂದ ಇತಿಹಾಸವನ್ನು ರೂಪಿಸುವುದು ಕಷ್ಟ. ಆದರೆ ಕೊಡಗಿನ ಜನರು ಕಾವೇರಿಯನ್ನ ತೀರಾ ಪವಿತ್ರ ನದಿ ಎಂದು ತಿಳಿತಾರೆ, ತಮ್ಮ ತಾಯಿ ಎಂದು ಭಾವಿಸ್ತಾರೆ. ತಲಕಾವೇರಿ, ಭಾಗಮಂಡಲ, ಬಲಮುರಿಗಳು ಅವರಿಗೆ ಪುಣ್ಯಕ್ಷೇತ್ರಗಳು. ಕೊಡವ ಹೆಂಗಸರು ಕಾವೇರಿ ನದಿಯಲ್ಲಿ ವಿಹರಿಸುತ್ತಿರಲು ಬಲಮುರಿಯಲ್ಲಿ ಕಾವೇರಿಯು ಒಮ್ಮೆಗೆ ಪ್ರವಾಹದ ದಿಕ್ಕನ್ನೇ ಬದಲಾಯಿಸಿದ್ದರಿಂದ ಅವರ ಉಟ್ಟ ಸೀರೆಗಳು ಹಿಂದು ಮುಂದಾಗಿ ಸೀರೆಯ ನಿರಿಗೆಗಳು ಬೆನ್ನ ಕಡೆಗೆ ಬರುವಂತಾಯಿತು ಎಂದು ಕಥಾರೂಪದ ವಿವರಣೆ ನೀಡ್ತಾರೆ. ಆ ಪ್ರಸಂಗದ ನೆನಪಿಗಾಗಿ ಕೊಡವ ಸ್ತ್ರೀಯರು ಸೀರೆ ಧರಿಸುವಾಗ ಸೀರೆಯ ನಿರಿಗೆಗಳನ್ನ ಹಿಂಬದಿಗೆ ಜೋಡಿಸಿ ಅಲಂಕರಿಸುವ ಸಂಪ್ರದಾಯ ಬಂತೆಂದು ನಂಬಿಕೆ. ಇತಿಹಾಸ ಪೂರ್ವ ಕಾಲಕ್ಕೆ ಬಂದಾಗ ಕೊಡಗಿನಲ್ಲಿ ಬೃಹತ್ ಶಿಲಾಯುಗದ ಜನರ ವಸತಿಗಳಿದ್ದದ್ದು ಕಾಣಬರುತ್ತೆ. ಪಾಂಡವರ ಪಾರೆ, ಪಾಂಡವರ ಮನೆಗಳೆಂದು ಪರಿಚಿತವಾದ ಕಲ್ಲು ಚಪ್ಪಡಿಗಳಿಂದ ಮಾಡಲಾದ ಡಾಲ್ಮನ್ ಸ್ಮಾರಕಗಳು ಹಲವಾರು ಕಡೆ ಕಾಣಬರುತ್ತವೆ. ನವಶಿಲಾಯುಗ ಅಥವಾ ಅದಕ್ಕೂ ಹಿಂದಿನ ಜನರ ವಸತಿಯ ಲಕ್ಷಣಗಳು ಇಲ್ಲಿ ಅಷ್ಟೊಂದು ಕಂಡು ಬಂದಿಲ್ಲ. ಈ ಕಲ್ಲಗೋರಿಗಳನ್ನ ಡಾಕ್ಟರ್ ಮೋಗ್ಲಿಂಗ್ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಅರಮೇರಿ ಗ್ರಾಮ ಅಂದರೆ ವಿರಾಜಪೇಟೆಯ ತಾಲೂಕಿನ ಅಳಮಂಡ ಮನೆಯ ಬಳಿ ಮೊದಲು ಪತ್ತೆ ಹಚ್ಚುತ್ತಾರೆ. ಕರ್ನಲ್ ಮೆಕೆಂಜಿ ವಿರಾಜಪೇಟೆಯ ಪಶ್ಚಿಮ ವಿಭಾಗದಲ್ಲಿ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಅವನ್ನ ಪತ್ತೆ ಮಾಡ್ತಾರೆ. ಕಾನ್ಸನ್ ಕೋಲ್ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಇಂತಹ ನಾಲ್ಕು ಭೂಗತ ಕಲ್ಲುಗೋರಿಗಳನ್ನ ಉತ್ಖನನ ಮಾಡ್ತಾರೆ. ಇವು ಕುಶಾಲನಗರದ ಸಮೀಪದಲ್ಲಿದೆ. ಅಂದಗೋನೆ, ಕೊಡಗರಹಳ್ಳಿ, ಮುಳೂರು, ಬಾಳಗೋಡು, ಹೊಸಕೋಟೆ, ಕೂಡೂರು, ಮಾದಪಟ್ಟಣ, ವಿರೂಪಾಕ್ಷಿ, ಬಸವನಹಳ್ಳಿ, ಬೆಟ್ಟೂರು, ಚಿಕ್ಕಬೆಟ್ಟಗೇರಿ, ಚಿಕ್ಕತ್ತೂರು, ನೇರುಗಳಿಲೆ, ಐಮಂಗಲ, ತೂಚನಕೇರಿಗಳಲ್ಲಿ ಇಂತಹ ಕಲ್ಗೋರಿಗಳಿವೆ. ಸೋಮವಾರಪೇಟೆ ತಾಲೂಕಿನ ಮೋರಿಬೆಟ್ಟ ಎಂಬ ಗುಡ್ಡದ ತುದಿಯಲ್ಲಿ ಐವತ್ತಕ್ಕೂ ಮೀರಿ ಇಂತಹ ಸ್ಮಾರಕಗಳಿದ್ದು, ಉಳಿದೆಡೆ ಬಹುಮಟ್ಟಿಗೆ ಅವು ನಾಶವಾಗುವ ಅಥವಾ ಮರೆಯಾಗುವ ಸ್ಥಿತಿಯಲ್ಲಿದೆ. ಶಿಲೆಯ ನಾಲ್ಕು ಚಪ್ಪಡಿಗಳನ್ನು ನಿಲ್ಲಿಸಿ ಒಂದು ಕೊಠಡಿಯಂತೆ ಈ ಡಾಲ್ಮೆನ್ಗಳನ್ನು ರಚಿಸಲಾಗಿದೆ. ಇವುಗಳ ಮೇಲೆ ಒಂದು ಅಥವಾ ಎರಡು ಚಪ್ಪಡಿಗಳ ಮುಚ್ಚಿಗೆ ಇದ್ದು ಅವು ಒಂದು ವಾಸದ ಮನೆಯಾಗಿದ್ದಿರಬಹುದೇ ಎಂಬ ಭ್ರಮೆಯನ್ನು ಹುಟ್ಟಿಸ್ತಾವೆ. ನೇರ ನಿಲ್ಲಿಸಿದ ಒಂದು ಚಪ್ಪಡಿಯಲ್ಲಿ ವೃತ್ತಾಕಾರದ ಕಿಟಿಕೆಯಂತಹ ಒಂದು ತೆರಪು ಇರುತ್ತೆ. ಕೆಲವೊಂದು ಕಡೆ ಈ ತೆರಪು ಪೂರ್ವಕ್ಕೆ, ಕೆಲವೊಂದರಲ್ಲಿ ಉತ್ತರಕ್ಕೆ ಇರುತ್ತೆ. ಈ ಕಲ್ಲು ಮನೆಯ ನೆಲಕ್ಕೂ ಒಂದು ಚಪ್ಪಡಿಯನ್ನು ಹಾಸಿದ್ದಾರೆ. ಈ ಕಲ್ಲುಗೋರಿಗಳಲ್ಲಿ ಮೃತನ ಮೂಳೆಗಳು ಮತ್ತು ಅವನು ಜೀವಂತವಿದ್ದಾಗ ದೈನಂದಿನದಲ್ಲಿ ಬಳಸುತ್ತಿದ್ದ ವಸ್ತುಗಳನ್ನು ಇಡುತ್ತಿದ್ದು, ಈ ತರಸಿನಿಂದ ಮೃತನಿಗೆ ಅವನ ಬಂಧುಗಳು ಕಾಲಕಾಲಕ್ಕೆ ಪೂಜೆ ಅಥವಾ ಗೌರವ ಸಲ್ಲಿಸುತ್ತಿದ್ದಿರಬೇಕು. ಈ ರಚನೆಯ ಸುತ್ತ ಬಂಡೆಗಳ ಬೇಲಿಯನ್ನು ರಚಿಸುತ್ತಿದ್ರು. ಇಂತಹ ವೃತ್ತಾಕಾರದ ಬೇಲಿಯಂತಹ ಆವರಣಗಳು ವಿವಿಧ ಗಾತ್ರದಲ್ಲಿ ಹದಿನಾಲ್ಕರಿಂದ ನಲವತ್ತು ಅಡಿ ಅಂದ್ರೆ ನಾಲ್ಕರಿಂದ ಹನ್ನೆರಡು ಮೀಟರ್ ವ್ಯಾಸದ ವೃತ್ತಗಳ ಪ್ರಮಾಣದಲ್ಲಿ ಇರುವುದು ಎಂದು ಈ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದ ಸಂಶೋಧಕ ಡಾಕ್ಟರ್ ಕೆ ಕೆ ಸುಬ್ಬಯ್ಯ ಉಲ್ಲೇಖಿಸ್ತಾರೆ. ಭೂಮಿಯಲ್ಲಿ ಹೂತ ಸಿಸ್ಟ್ ಎಂದು ಕರೆಯಲಾಗುವ ಶವ ಸಂಪುಟವನ್ನ ಆಯತಾಕಾರದಲ್ಲಿ ಮಾಡಿ ಅದರ ಸುತ್ತ ನೆಲದ ಮಟ್ಟದಲ್ಲಿ ಬಂಡೆಯ ಸಾಲುಗಲ್ಲುಗಳ ಆವರಣ ಮಾಡಿದ ಗೋರಿಗಳು ಇವೆ. ಕುಶಾಲನಗರದ ಬಳಿ ಕೋಲ್ ನಡೆಸಿದ್ದ ಉತ್ಖನನದಲ್ಲಿ ಇಂತಹ ಒಂದು ಭೂಗತ ಕಲ್ಲುಗೋರಿಯು ಒಂಬತ್ತು ಅಡಿ ಉದ್ದ, ಐದೂವರೆ ಅಡಿ ಅಗಲ ಹಾಗೂ ನಾಲ್ಕು ಅಡಿ ಆಳವಾಗಿತ್ತು. ಇದರ ಸುತ್ತಲ ವೃತ್ತಾಕಾರದ ಆವರಣವು ನಲವತ್ತೇಳು ಅಡಿಯ ವ್ಯಾಸವನ್ನು ಹೊಂದಿತ್ತು. ಇಲ್ಲಿನ ನಾಲ್ಕು ಗೋರಿಗಳಲ್ಲಿ ಕಪ್ಪು ಕೆಂಪು ಮಡಕೆಗಳು, ಭಾರೀ ಗಾತ್ರದ ಮಣ್ಣಿನ ಪಾತ್ರೆಗಳು, ಮಣ್ಣಿನ ತಟ್ಟೆಗಳು, ಸುರಿಯಲು ಬಾಯಿನಳಿಕೆಗಳುಳ್ಳ ಪಾತ್ರೆಗಳು ಇದ್ದುವು. ಮಾನವರ ಮೂಳೆಗಳು, ಒಂದರಲ್ಲಿ ಎರಡು ಹಲ್ಲುಗಳ ಸಹಿತ ಇದ್ದ ಒಂದು ದವಡೆ ಎಲುಬು, ಕಬ್ಬಿಣದ ವಸ್ತುಗಳು, ಭತ್ತದ ಸಿಪ್ಪೆಯಿಂದ ತುಂಬಿದ ಪಾತ್ರೆ ಇವೆಲ್ಲ ಇಲ್ಲಿನ ಸಮಾಧಿಗಳಲ್ಲಿ ದೊರೆತಿದ್ದು, ಒಂದು ಪಾತ್ರೆಯಲ್ಲಿ ರಾಗಿಯ ಕೆಲವು ಕಾಳುಗಳು ದೊರೆತಿವೆ. ಕಾವೇರಿಯ ಬಲದಂಡೆಯ ಕೊಪ್ಪ ಅಂದ್ರೆ ಇಂದಿನ ಕುಶಾಲನಗರ ಸೇತುವೆಯಿಂದಾಚೆ ಒಂದು ಕಿಲೋಮೀಟರ್ಗೂ ದೂರದ ಪ್ರದೇಶದಲ್ಲಿ ವ್ಯಾಪಿಸಿ ಐನೂರು ಸ್ಮಾರಕ ಶಿಲಾವೃತ್ತಗಳನ್ನು ಗುರುತಿಸಿದ ಸಂಶೋಧಕ ಡಾಕ್ಟರ್ ಕೆ ಕೆ ಸುಬ್ಬಯ್ಯ ಈಗ ಗಿಡಗಂಟಿಗಳು ಬೆಳೆದು ಈ ಗೋರಿಗಳು ಕಾಣದಂತೆ ಆಗಿದ್ರೂ ಕೂಡ ಅವುಗಳಲ್ಲಿ ಕೆಲವೊಂದು ಗೋರಿಗಳು ತಲೆ ಚಪ್ಪಡಿ ನೆಲಮಟ್ಟದಲ್ಲಿ ಕಾಣಿಸುವಂತಿದೆ ಎಂದಿದ್ದಾರೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಕೋಲ್ ಇಲ್ಲಿನ ಹದಿನೇಳು ಸಮಾಧಿಗಳನ್ನು ತೆರೆದು ಪರಿಶೀಲಿಸಿದರು. ವಿರಾಜಪೇಟೆಯ ಪಶ್ಚಿಮಕ್ಕೆ ಮೆಕೆನ್ಜಿ ಸಂಶೋಧಿಸಿದ್ದ ಹಲವಾರು ಡಾಲ್ಮನ್ಗಳಲ್ಲಿ ಒಂದು ಮಾತ್ರ ಎರಡು ಖಾನೆಗಳನ್ನು ಹೊಂದಿದ್ದು ಅದರ ಎರಡು ತೆರಪುಗಳಿವೆ. ಈ ಎರಡು ಖಾನೆಗಳನ್ನು ಮುಚ್ಚಿರುವ ತಲೆ ಚಪ್ಪಡಿ ಒಂದೇ ಆಗಿದ್ದು ಅದು ನಾಲ್ಕು ಮೀಟರ್ ಉದ್ದ, ಮೂರು ಮೀಟರ್ ಅಗಲ ಹಾಗೂ ಹದಿನಾರರಿಂದ ಹದಿನೆಂಟು ಸೆಂಟಿಮೀಟರ್ ದಪ್ಪವಾಗಿತ್ತು.
ಕೊಡಗಿನ ಈ ಅನೇಕ ಸಮಾಧಿಗಳಲ್ಲಿ ಕಬ್ಬಿಣದ ಈಟಿ, ಬಾಣ ಅಲ್ಲದೆ ಕಟಾರಿಗಳ ಹಿಡಿಕೆಗಳು ದೊರೆತಿವೆ. ಮೋರಿ ಬೆಟ್ಟದಲ್ಲಿ ಕೋಲವರಿಗೆ ಕಪ್ಪು ಕೆಂಪು ಮತ್ತು ಕಪ್ಪು ಕೆಂಪು ಮಡಕೆಗಳು ಸಿಕ್ಕುವು. ಕೊಡಗಿಗೆ ಸಮೀಪದ ಹೆಗ್ಗಡೆಹಳ್ಳಿಯಲ್ಲಿ ನಡೆಸಿದ ಉತ್ಖನನದಲ್ಲಿ ಇಂಥದ್ದೇ ಪಾತ್ರೆಗಳು ದೊರೆತ ಕಪ್ಪ ಮಡಕೆಯು ಒಳ್ಳೆಯ ಹೊಳಪನ್ನ ಕೊಡುವಂತೆ ನಯವಾಗಿತ್ತು. ಕೆಲವು ಪಾತ್ರೆಗಳಿಗೆ ಮೂರು ಇಲ್ಲವೇ ನಾಲ್ಕು ಕಾಲುಗಳಿದ್ವು. ಲೋಟಗಳು, ತಟ್ಟೆಗಳು, ಹೂಜಿಗಳೇ ಮುಂತಾದ ಕಿರು ಪಾತ್ರೆಗಳು ಅಪಾರವಾಗಿ ದೊರೆತವು. ಅವುಗಳಲ್ಲಿ ಕೆಲವು ಆಟಿಕೆಗಳಂತೆ ಕಿರು ಗಾತ್ರವಾಗಿದ್ದು ಅವು ಮೃತರಿಗೆ ಸಾಂಕೇತಿಕವಾಗಿ ಅರ್ಪಿಸಿದ್ದವಾಗಿರಬೇಕು. ಮೃತ ಪಾತ್ರೆಗಳಲ್ಲಿ ಯಾವುದೇ ಅಲಂಕರಣವಿರಲಿಲ್ಲ. ಅವುಗಳಲ್ಲಿ ಕೊಳವೆಯಾಕಾರದ ಉದ್ದನೆಯ ಆರು ಕಾರ್ನಿಲಿಯನ್ ಅಂದರೆ ಕೆಂಪು ಛಾಯೆಯ ಶಿಲೆ ಮಣಿಗಳು ದೊರೆತವು. ಇದರಲ್ಲಿ ಬಿಳಿಯ ರೇಖೆಗಳ ಕೆತ್ತನೆಯ ಅಲಂಕರಣವಿತ್ತು. ಸುಮಾರು ಮೂರು ಸೆಂಟಿಮೀಟರ್ ವ್ಯಾಸವುಳ್ಳ ನಡುವೆ ದೊಡ್ಡ ತೂತಿರುವ ನಾಣ್ಯದಂತಹ ಒಂದು ಆಭರಣ ದೊರೆತಿದ್ದು ಇದು ತಾಮ್ರದ್ದಾಗಿದೆ. ಇದಕ್ಕೆ ಬಂಗಾರದ ಲೇಪ ಮಾಡಲಾಗಿದೆ. ಇಂತಹ ವಸ್ತು ಸಿಕ್ಕಿದ್ದು ಇದೊಂದೇ. ಇಲ್ಲಿ ಕೆಲವು ಪಾತ್ರೆಗಳಲ್ಲಿ ರಾಗಿಯೂ ಸಿಕ್ಕಿದೆ. ಕೊಡಗಿನ ಬೃಹತ್ ಶಿಲಾಯುಗದ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ ಸಂಶೋಧಕ ಡಾಕ್ಟರ್ ಕೆ ಕೆ ಸುಬ್ಬಯ್ಯ ಅವರು ಕೊಡಗಿನ ಬೇರೆ ಬೇರೆ ಶಿಲಾಗೋರಿಗಳಲ್ಲಿ ದೊರೆತಿರುವ ಕಲ್ಲಿನ ಮಣಿಗಳು ಎಲ್ಲೆಡೆ ಒಂದೇ ಗಾತ್ರವಾಗಿದ್ದು ಅವುಗಳನ್ನ ಅರೆದು ಅಂದರೆ ತೀಡಿ ತಯಾರಿಸಿರುವ ಅಂದಿನ ಕುಶಲಕರ್ಮಿಗೆ ಅವುಗಳ ಉತ್ಪಾದನೆ ಮೇಲೆ ಹಿಡಿತವಿದ್ದುದರ ಸಂಗತಿ ಸ್ಪಷ್ಟವಾಗುತ್ತೆ. ಇಂಥವು ತಮಿಳುನಾಡಿನ ಸಂಶೋಧನೆಗಳಲ್ಲೂ ದೊರೆತಿವೆ. ಕೊಡಗಿನ ಬೃಹತ್ ಶಿಲಾಯುಗದ ಜನ ಕೃಷಿಕರಾಗಿದ್ದು ನೀರಾವರಿ ಅವರಿಗೆ ತಿಳಿದಿತ್ತು. ಮೋರಿ ಬೆಟ್ಟದ ಕೆಳಗಿನ ಬಯಲಲ್ಲಿ ಅವರು ಕೃಷಿ ಮಾಡುತ್ತಿದ್ದರೆಂಬ ಸಂಗತಿಯ ಕಡೆ ಸಂಶೋಧಕ ಡಾಕ್ಟರ್ ಕೆ ಕೆ ಸುಬ್ಬಯ್ಯ ಗಮನ ಸೆಳೆದಿದ್ದಾರೆ. ಇಲ್ಲಿ ಈಗಲೂ ಒಂದು ಜಲಾಶಯವಿದೆ. ಅದನ್ನ ಹೊನ್ನಮ್ಮನ ಕೆರೆ ಅಂತ ಕರೀತಾರೆ. ಅಲ್ಲಿ ರಾಗಿ ಭತ್ತವನ್ನ ಬೆಳೀತಿದ್ರು. ಮಣ್ಣಿನ ಮಡಕೆಗಳಲ್ಲಿ ಧಾನ್ಯವನ್ನ ಸಂಗ್ರಹಿಸ್ತಿದ್ರು. ಹುಲ್ಲು ಅಥವಾ ಎಲೆ ಹಾಸಿ ಮಾಡಿದ ಗುಡಿಸಲುಗಳಲ್ಲಿ ವಾಸಿಸ್ತಿದ್ರು. ಕಬ್ಬಿಣದ ವಸ್ತುಗಳನ್ನು ಬಳಸ್ತಿದ್ರು. ಮೃತ ವ್ಯಕ್ತಿಯನ್ನ ಹೊತ್ತು ಮುಂದೆ ಕಾಲಕ್ರಮದಲ್ಲಿ ಅವನ ಮೂಳೆಗಳನ್ನ ಮಡಕೆಗಳಲ್ಲಿ ಸಂಗ್ರಹಿಸಿ ಕಲ್ಲು ಗೋರಿಗಳಲ್ಲಿ ಇಡುತ್ತಿದ್ದರೆಂದು ತೋರುತ್ತೆ. ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರದಿಂದ ಕ್ರಿಸ್ತಶಕ ಎರಡರಿಂದ ಮೂರನೇ ಶತಮಾನದವರೆಗಿನ ಕಾಲಖಂಡದಲ್ಲಿ ಮೆರೆದ ಈ ಸಂಸ್ಕೃತಿಯ ಜನ ದುರ್ಗಮವಾದ ಈ ಪ್ರದೇಶಕ್ಕೆ ಅವರು ವಯನಾಡು ಕಡೆಯಿಂದ ಹೆಗ್ಗಳ ಕಣಿವೆ ಅಂದ್ರೆ ವಿರಾಜಪೇಟೆ ಮೂಲಕ ಬಂದಿರಬೇಕೆಂದು ಅಭಿಪ್ರಾಯ ಪಡ್ತಾರೆ. ಅದರ ನಂತರ ನಮಗೆ ಮಾಹಿತಿ ಸಿಗುವುದು ಗಂಗರ ಆಳ್ವಿಕೆ ಕಾಲದಲ್ಲಿ. ಹೀಗೆ ಕೊಡಗಿನ ಸುತ್ತ ಮೆಲುಕು ಹಾಕಿದಾಗ ಅದೊಂದು ನಮ್ಮನ್ನ ಗತಕಾಲದ ವೈಭವಗಳತ್ತ ಕೊಂಡೊಯ್ಯುವುದರಲ್ಲಿ ಅನುಮಾನವೇ ಇಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.